ಆ ತಾಯಿ ಚಾಮುಂಡೇಶ್ವರಿಗೆ ನೂರ ಒಂದು ಈಡ್ಗಾಯಿ ಹೊಡಿತಾ ಇದೀನಿ ಸರ್. ಅವ್ರು ರಿಲೀಸ್ ಆದ ತಕ್ಷಣನೇ ಏನು ಹರಕೆ ಹೊತ್ಕೊಂಡಿದೀವಿ ಆ ತಾಯಿಗೆ, ಆ ಸಲ್ಲಿಸ್ಬಿಟ್ಟು ಪೂಜೆ ಮಾಡಿ ಪೂಜಿಸ್ತೀವಿ, ಅಭಿಮಾನಿಸ್ತೀವಿ, ಆರಾಧಿಸ್ತೀವಿ, ಹಾಲು ಹಾಕ್ತೀವಿ, ಕಟೌಟು ಮಾಡ್ತೀವಿ, ಅವ್ರನ್ನ ಎತ್ಕೊಂಡ್ ಮೆರೆಸ್ತೀವಿ. ಅವ್ರು ನಮ್ಗೊಂಥರ ಗಾಡಿ ಇದ್ದಂಗೆ sir. Six one zero six ನನಗೆ Lucky ನಂಬರ್ ಆಗಿರೋದ್ರಿಂದ ಸೊ ನನ್ನ ಗಾಡಿಗೂ ತಗೋತಾ ಇದ್ದೀನಿ. ಸೊ ಇನ್ನೊಂದು ನನ್ನ ಸಿಮ್ಮನ್ನು ಆಲ್ಮೋಸ್ಟ್ ಅಲ್ಲಿ ಬುಕ್ಕಿಂಗ್ ಮಾಡಿದ್ದೀನಿ. ನಮ್ಮ ಮನೆಗೆ ನಾವು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ದು ಡಿ ಬಾಸ್ ಅಂತ ಮನೆಗೇನೆ ನಾವು ಆ ಸಿಮೆಂಟ್ ಗಾರೆ ಸಿಮೆಂಟಲ್ಲಿ ಡಿಸೈನಿಂಗ್ ಮಾಡಿಸಿದ್ದೀನಿ. ಇದ್ರು ಒಬ್ಬ ಬಾಸ್ ಫ್ಯಾನೇ, ಸತ್ರು ಡಿ ಬಾಸ್ ಫ್ಯಾನೇ ಸರ್. ಇದ್ರು ಒಬ್ಬ ಬಾಸ್ ಫ್ಯಾನೇ, ಸತ್ರು ಡಿ ಬಾಸ್ ಫ್ಯಾನೇ ಸರ್. ಜೈ D boss, I love you D boss, ನಾವು ನಿಮ್ಮನ್ನು ಬಿಟ್ಕೊಡಲ್ಲ, ಬಾಸ್ ಬಾಸ್ ಡಿ ಬಾಸ್ ಅಂತ. ಇನ್ನೊಂದು ವಾರದಿಂದ ಸರಿಯಾಗಿ ನಿದ್ದೆನೂ ಬರ್ತಾಯಿಲ್ಲ. ಸರಿಯಾಗಿ ನಾವು ಊಟ ಮಾಡಿದ್ದೆ ಡೈಜೆಕ್ಷನ್ ಐತಲ್ಲ, ಅಯ್ಯೋ ಬಾಸಿಂಗ್ ಮಾಡ್ಬಿಟ್ರಲ್ಲ, ಬಾಸಿಂಗ್ ಮಾಡ್ಬಿಟ್ರಲ್ಲ. ಮುಂದೇಳೋದಕ್ಕೆ ಇಷ್ಟಪಡ್ತೀನಿ sir. Actually you can too good, you can too bad, ಪರವಾಗಿಲ್ಲ ಸರ್. ಈಗೇನ್ ಸರ್, ಏನ್ ರಣ ಸರ್. ಬ್ಯಾಡ್ ಕಮೆಂಟ್ಸ್ ಅಂತಂದ್ರೆ ಅವ್ರಿಗೆ ಮಾಡಕ್ ಕೆಲಸ ಇರಲ್ಲ, ಹತ್ತು ರೂಪಾಯಿ ಸಂಪಾದನೆ ಇರಲ್ಲ. ಅವ್ರ ತಂದೆ ತಾಯಿ ಚೆನ್ನಾಗಿ ನೋಡ್ಕೊಂಡಿದ್ದಿದ್ರೆ ನಮಗೆ ಸಪೋರ್ಟ್ ಮಾಡ್ತಾಯಿದ್ರು. ಏನು ಮಾಡ್ತೀರಾ, ಟೈಮ್ ಪಾಸ್ ಗಿರಾಕಿ ಏನೋ ಒಂದು ಹತ್ತು ರೂಪಾಯಿ ಕಳ್ಳೆಕಾಯಿ ತಿನ್ಬಿಡೋದು, ಹೋಗಿ ನೈಂಟಿ ಹೊಡ್ಕೊಬಿಡೋದು, ಸಿನಿಮಾ ಬತ್ತು ಅಂದ್ರೆ ಹಾರಾಡೋದು, ಕಿರ್ಚಾಡೋದು ಸರ್. ಚಿಕ್ಕದ್ರಿಂದನೂ ಅವರ ಅಪ್ಪಟ ಅಭಿಮಾನಿ ಸರ್ ನಾವು. ನಾವು ಮತ್ತು ನಮ್ಮ ತಂದೆ ನಮ್ಮ ತಾಯಿ ಎಲ್ಲ ಅವ್ರ ಫಿಲಮ್ಸ್ ಎಲ್ಲ ನೋಡ್ತಿದ್ವಿ ಸರ್. ಬುಲ್ಬುಲ್ಲು, ತಾರಕ್ ಆಗ್ಬೋದು, ಕಾಟೇರ ಆಗ್ಬೋದು, ಶೂಟಿಂಗ್ ಎಲ್ಲ ಸ್ಪಾಟ್ಗಳಿಗೆಲ್ಲ ನೋಡಿ ಅವ್ರ ಹತ್ರ ಫೋಟೋ ಎಲ್ಲ ತೆಗ್ಸ್ಕೊಂಡಿದ್ದೀವಿ ಸರ್. ಅವ್ರು ಮಾಡಿರೋವಂಥ ಸಹಾಯ ಮತ್ತು ಈ ಕೋವಿಡ್ ಟೈಮಲ್ಲೆಲ್ಲ ಕಿಟ್ಗಳೆಲ್ಲ ಹಂಚ್ಬೇಕಾದ್ರೆ ನಾವು ಸಹ ಮೈಸೂರಲ್ಲಿ ನೋಡಿದ್ದೀವಿ, ಕಣ್ಣಾರ ನೋಡಿದ್ದೀವಿ. ಅವರ ಒಂದು ಸ್ನೇಹಿತರು ಹಾಗೂ ಅಖಿ ಅಖಿಲ Karnataka D boss fans page ಮೈಸೂರಿನ ನಮ್ಮ ರಾಜ್ಯ ಉಪಾಧ್ಯಕ್ಷರ ಆದಂಥ ನಾಗರಾಜ ರಾಚಯ್ಯವರು ಜೊತೆಗೆ ನಾವು ಕಿಟ್ನ ಧರಿಸಿದ್ದೀವಿ ಸರ್. ಅದು ಮನಸ್ಸಿಂದ ಬರುತ್ತಲ್ಲ ಸರ್, ಎಂಥವ್ರಿಗೆ ಆದರೂ ಒಬ್ರು ನೋಡಿದ್ರೆ ಅವ್ರ ಸ್ಟೈಲು, ಅವ್ರ ಲುಕ್ಕು, ಅವ್ರು ಮಾತಾಡ್ಸೋ ಅಂಥ ವಿಧಾನ, ವ್ಯಕ್ತಿ ತುಂಬ ಡೌನ್ ಟು ಅರ್ತ್ ಪರ್ಸನ್. ಯಾಕೆ ನಾನು ಕಣ್ಣಾರ ನೋಡಿರೋಂಥ ದೃಶ್ಯನ ನಾನು ನಿಜ ಹೇಳ್ತಾಯಿದ್ದೀನಿ ಸರ್. ಮನ್ಸಿಗೆ ತುಂಬ ಬೇಜಾರಾಯಿತು. ಅವಾಗಲೂ ನಾನು ನಂಬಿರಲಿಲ್ಲ. ಟಿ ವಿಲಿ ಬ ಬಂದೈತೆ ನೋಡೋ ನಿಮ್ಮ ಬಾಸ್ತು ಡಿ ಬಾಸ್ತು ಅಂದಾಗ ಅವಾಗಲೂ ನಾನು ನಂಬಿರಲಿಲ್ಲ ಸರ್. ಏ ಬಿಡೋ, ಏನೋ ನನಗೆ ಗೊತ್ತಿಲ್ಲ ಅಷ್ಟು ಅದ್ರ ಬಗ್ಗೆ, ನಾನು ನಿಜ ಅಂತ ಗೊತ್ತಾದಾಗ ನಾನು ನೋಡ್ತೀನಿ ಬಿಡು ಅಂದಾಗ ವೀಡಿಯೋಸು ಮತ್ತು ಫೋಟೋಗಳು ನಾನು ನಿಮ್ಮ ನ್ಯೂಸ್ ಚಾನೆಲ್ ಹಾಕ ನೋಡಿದಾಗ ಸರ್ ಮನ್ಸಿಗೆ ಸ್ವಲ್ಪ ತುಂಬ ಬೇಜಾರಾಯಿತು. ನಮ್ಮ ಮನೆಗೆ ನಾವು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ದು ಡಿ ಬಾಸ್ ಅಂತ ಮನೆಗೇನೆ ನಾವು ಆ ಸಿಮೆಂಟ್ ಗಾರೆ ಸಿಮೆಂಟಲ್ಲೇ ಡಿಸೈನಿಂಗ್ ಮಾಡಿಸಿದ್ದೀನಿ. ಆಮೇಲೆ ನನ್ನ cell number seven triple nine. So ಇವಾಗ ಸಿಕ್ಸ್ ಒನ್ ಜೀರೋ ಸಿಕ್ಸ್ ನನಗೆ Lucky ನಂಬರ್ ಆಗಿರೋದ್ರಿಂದ ಸೊ ನನ್ನ ಗಾಡಿಗೂ ತಗೋತಿದ್ದೀನಿ. ಸೊ ಇನ್ನೊಂದು ನನ್ನ ಸಿಮ್ಮನ್ನು ಆಲ್ಮೋಸ್ಟ್ ಅಲ್ಲಿ ಬುಕ್ಕಿಂಗ್ ಮಾಡಿದ್ದೀನಿ ನಂಬರ್. ಸರ್ ಪ್ರೀತಿ ಮನಸ್ಸಲ್ಲಿ ಬಂದ್ಬಿಟ್ಟಿದೆಯಲ್ಲ ಸರ್, ಅವರು ಮೊದಲೇ ನಮ್ಮ ಆರ್ಟಿಗೆ ಸೇವ್ ಆಗ್ಬಿಟ್ಟಿದ್ದಾರೆ. ಒಂದ್ಸಲಿ ಸೇವ್ ಆದಮೇಲೆ ಅವ್ರನ್ನ ಮರೆಯೋಂಗಿಲ್ಲ. ಸೊ ನನಗೆ ಇಷ್ಟ ಆಯಿತು, ನಾನು ತಗೋಬೇಕು ಅನ್ನಿಸ್ತು. So I like that number. ಇವಾಗಲೂ ಅವ್ರು ಆ ಥರ ಮಾಡಿದ್ದೀರ ಅನ್ನೋದು ನನಗೊಂದು ಇದಿಲ್ಲ ಸರ್, ನಂಬಕ್ಕಾಗ್ತಾಯಿಲ್ಲ. ಸೊ ತಪ್ಪಾಗಿದೆ, ಕಾನೂನು ಬದ್ಧವಾಗಿ ಏನಾಗುತ್ತೋ ಶಿಕ್ಷೆ ಕೊಡಲಿ, ಕ್ರಮಗೊಳ್ಳಿ ಸರ್. ಇವತ್ತು ಐದು ಜನ ಅಲ್ಲ, ಹತ್ತು ಜನ ಅಲ್ಲ ಸರ್, ನೂರು ಜನ ತೆಗೆದ್ರು ಐನೂರಿಂದ ಸಾವಿರ ಜನ ಅವ್ರಿಗೆ ಫ್ಯಾನ್ಸು ಬರ್ತಾರೆ ಸರ್. ಎಲ್ಲಿಂದ? ಕರ್ನಾಟಕದಿಂದ ಮೂಲ ಮೇಲೆಲ್ಲ ಅವ್ರಿಗೆ ಫ್ಯಾನ್ಸ್ ಇದ್ದಾರೆ ಸರ್. ಇವತ್ತು ಆ ಸುದ್ದಿ ಮಾಡೋದಕ್ಕೆ ಸರ್ ತೆಗೆದಾಕ್ಬಿಟ್ರೆ ಇವತ್ತು ಒಂದಿನಕ್ಕಲ್ಲ ಸರ್, ನಾವು ಸಾಯೋವರೆಗೂ ಡಿ ಬಾಸ್ ಅಭಿಮಾನಿ ಆಗಿರೋದ್ರಿಂದ ಈಗ ನನ್ನ ನಮ್ಮ ಮನೆಗೆ ಹಾಕ್ಸಿದ್ದೀನಿ. ಅದು ಅಳ್ಸಿದ್ರು ಅಳ್ಸೋಗಲ್ಲ, ಹೊಡೆದ್ರು ಒಡೆದೋಗಲ್ಲ ಸರ್. ಯಾಕಂದರೆ ಅದು ಗಾರೆ ಗೋಲ್ಡಲ್ಲಿ ಪೇಂಟ್ ಮಾಡಿದ್ದೀನಿ. ಸೊ ಒಂದ್ಸಲಿ ಅದನ್ನು ಮಾಡಿಸಾದ್ಮೇಲೆ ಅದನ್ನು ನಾವು ತೆಗೆದೂ ಇಲ್ಲ, ಏನೂ ಇಲ್ಲ ಸರ್. ಆ ವ್ಯಕ್ತಿನ ಎಲ್ಲಿ ಇಟ್ಕೋಬೇಕು ಆ ಥರ ದೇವ್ರಿಗಿನ್ನ ಹೆಚ್ಚಾಗಿ ಅವ್ರನ್ನ ಪೂಜಿಸ್ತೀವಿ, ಅಭಿಮಾನಿಸ್ತೀವಿ, ಆರಾಧಿಸ್ತೀವಿ, ಹಾಲು ಹಾಕ್ತೀವಿ, ಕಟೌಟು ಮಾಡ್ತೀವಿ, ಅವ್ರನ್ನ ಎತ್ಕೊಂಡು ಮೆರೆಸ್ತೀವಿ. ಅವ್ರು ನಮ್ಗೊಂಥರ ಗಾಡಿ ಇದ್ದಂಗೆ ಸರ್, ಡಿ ದೇವರು ಅಂತಲೇ ನಾವು ಅನ್ಕೋತೀವಿ ಸರ್. ಸರ್ ಅವ್ರ ಬಗ್ಗೆ ಅಷ್ಟು ನನಗೆ ಗೊತ್ತಿಲ್ಲ ಮಾಹಿತಿ. ಸೊ ಆ ಥರ ಆಗಿದೆ ಅನ್ನೋದೊಂದು ವಿಷಯ ನಮಗೆ ಕೇಳಿ ಬೇಸರ ಆಯಿತು ಅಷ್ಟೇ ಸರ್. ಅದ್ರ ಬಗ್ಗೆ ನನಗೆ don't know sir. Sir ಯಜಮಾನದಲ್ಲಿ ಜೂನಿಯರ್ ಆರ್ಟಿಸ್ಟಾಗಿ ಒಂದು ವಾರ ಹೋಗಿದೆ. ಅವಾಗ ದೂರದಿಂದ ನೋಡ್ತಾ ಇದ್ದೆ, ಮಾತಾಡಿಸ್ತಾ ಇದ್ದೆ. ಒಂದ್ಸಲ ಎಲ್ರಿಗೂ ಫೋಟೋ ಕೊಡೋಕ್ಕೆ ಅಂತ ನಿಂತಿದ್ರು ಬಾಸು. ಒಂದ್ಸಲ ವಿಶ್ ಮಾಡಿದೆ ಅಷ್ಟೇ, ಚಿನ್ನ ಮಾಡ್ರ ಮಾಡ್ರ ಚಿನ್ನ, ಟೈಮ್ ಯಾಕ್ರೆ ಎಷ್ಟೋ ಮಾಡ್ತೀರಾ, ನಾವು ಹಿಂಗೆ ಕಷ್ಟಪಟ್ಕೊಂಡೇ ಬಂದಿರೋದು, ಮಾಡು ಚಿನ್ನ, ಒಂದಲ್ಲ ಒಂದಿನ ಬೆಳಿತೇ ಚಿನ್ನ, ಕಷ್ಟಪಡು ಚಿನ್ನ, ಮಾಡಬೇಕು, ಸಣ್ಣ ಪುಟ್ಟ ಪಾತ್ರದಿಂದನೇ ಹಂತ ಹಂತವಾಗಿ ಹೋಗ್ಬೇಕು ಅಂತ ಹೇಳಿದರು. ಸೊ ಹಾಗಾಗಿ ನಾನು ಇದು ಮಾಡ್ತಾಯಿದ್ದೀನಿ. ಇವಾಗ ರೇಣುಕಾ ಸ್ವಾಮಿಯವರ ಪತ್ನಿ ಆ ಥರ ಗರ್ಭಿಣಿ ಹೆಂಗಸು, ಒಂದು ಹೆಣ್ಣು ಅಂದರೆ ಅದು ತಾಯಿಗಿನ್ನ ಹೆಚ್ಚು ದೇವ್ರ ಸಮಾನ ಸರ್. ಯಾಕಂದರೆ ನಮ್ಮ ತಾಯಿ ಬೇರೆ ಇಲ್ಲ, ಅವ್ರ ತಾಯಿ ಬೇರೆ ಆಗಲ್ಲ. ನ್ಯಾಯನ ಕಾನೂನು ಕೊಡುತ್ತೆ, ಜೊತೆಗೆ ಜನತೆ ನಾವು ನಿಂತ್ಕೊಂಡಿದ್ದೀವಿ. ನಾವು ಡಿ ಬಾಸ್ನ ಸುಲಭವಾಗಿ ಬಿಟ್ಕೊಡಲ್ಲ ಸರ್. ಅವ್ರ ಕೈಯಿಂದನೇ ಕ್ಷಮೆ ಇದೇನೈತೆ ಸರ್, ನಾವು ಕೇಳಿಸಿ ಅವರಿಂದನೇ ಪರಿಹಾರ ನಾವು ಮಾಡ್ಕೊಡ್ತೀವಿ. ಆದಷ್ಟು ಬೇಗ ಅವ್ರು ಬರ್ತಾರೆ. ಆ ತಾಯಿ ಚಾಮುಂಡೇಶ್ವರಿಗೆ ನೂರ ಒಂದು ಈಡ್ಗೈ ಹೊಡಿತಾ ಇದೀನಿ ಸರ್ ಅವ್ರು ರಿಲೀಸ್ ಆದ ತಕ್ಷಣನೇ. ಅದ್ರ ಜೊತೆಗೆ ನಾವು ನಮ್ಮ ಟೀಮು, ನಮ್ಮ ಬನ್ನೂರು ಸುತ್ತಮುತ್ತ ಮಂಡ್ಯ, ಶ್ರೀರಂಗಪಟ್ಟಣ, ನರಸೀಪುರ, ಮೈಸೂರು, ಸುಮಾರು ನಾಲ್ಕೈದು ಜಿಲ್ಲೆಗಳೆಲ್ಲ ಸೇರಿ ನಾವು ಬಾಸ್ಕೊಳ್ ಬಾಸ್ನ ಏನು ಹರಕೆ ಹೊತ್ಕೊಂಡಿದೀವಿ ಆ ತಾಯಿಗೆ ಆ ಸಲ್ಲಿಸ್ಬಿಟ್ಟು ಪೂಜೆ ಮಾಡಿಬಿಟ್ಟು ನಂತರ ನಾವು ಬಾಸ್ ಹತ್ರ ಹೋಗಿ ಭೇಟಿ ಮಾಡೋ ಸರ್. ಅದು ನನ್ನ ಹರಕೆ, ಅದು ನನ್ನ ವೈಯಕ್ತಿಕವಾಗಿ ನಾನು ಅರ್ಸ್ಕೊಂಡಿದ್ದೀನಿ. ಈ ಥರ ಆದರೆ ಒಂದು ಒಳ್ಳೇದಾದರೆ ಈ ಥರ ನಾವು ತಾಯಿ ನಮ್ಮವನ್ನೇ ಎಲ್ರಿಗೂ ಒಳ್ಳೇದು ಮಾಡವ, ಬಾಸ್ಗೆ ಕೆಟ್ಟಗಳಿಗೆ ಈ ಥರ ಆಗದೆ. ಬಾಸ್ಗೂ ತುಂಬ ಫೇವ್ರೇಟ್ ದೇವರು ಅದು. ಬಾಸ್ ಬಂದಾಗೆಲ್ಲ ಮೈಸೂರಿಗೆ ಹೋಗೇ ಹೋಗ್ತಾರೆ, ನಾವು ನೋಡಿದ್ವಿ ಮಾಧ್ಯಮದಗಳಲ್ಲಿ. ನನಗೆ ತುಂಬ ಇಷ್ಟ ಆಯಿತು, ಯಾಕೆ ನಮಗೂ ಒಂಥರ ತಾಯಿ ನಾಡ ದೇವತೆ, ಅದಕ್ಕೋಸ್ಕರ ಸ್ಪೆಷಲಾಗಿ ನನ್ನ ಒಂದು ವೈಯಕ್ತಿಕವಾಗಿ ನಾನು ಹರಕೆ ಕಟ್ಕೊಂಡಿದ್ದೀನಿ. ಸೊ ಹರಕೆನೇ ಇವತ್ತೆಲ್ಲ ನಾಳೆ ತೀರ್ಸೇ ತೀರಿಸ್ತೀನಿ ಸರ್. ಆ ಲೆವೆಲ್ಗೆ ಹೋಗಿದ್ದಾರೆ ಸರ್ ಇವತ್ತು. ಅಭಿಮಾನಿಗಳ ಆರಾಧ್ಯ ದೈವ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ಅವರು ಅವತ್ತಿದ್ದಿದ್ದ ರೀತಿ ಬೇರೆ, ಇವತ್ತು ಬಂದಿರೋ ರೀತಿನೇ ಬೇರೆ ಸರ್. ಅವತ್ತು ಹತ್ತತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೂ ಕಷ್ಟಪಟ್ಕೊಂಡು ನೂರ ಐವತ್ತು ರೂಪಾಯಿ ಬ್ಯಾಟದಿಂದ ಅವರು ಇವತ್ತು ಕೋಟಿ ಕೋಟಿವರೆಗೂ ಸಿನಿಮಾ ದುಡಿಯೋದಕ್ಕೆ ಅವರ ಶ್ರಮ, ಅವರ ವ್ಯಕ್ತಿತ್ವ, ಅವ್ರ ಒಳ್ಳೆತನ, ಅವ್ರ ದೊಡ್ಡ ಗುಣ ಸರ್ ಅದು. ಇನ್ನೇನು ಹೇಳೋದಕ್ಕೆ ಇಷ್ಟಪಡಲ್ಲ. ಬಾಸ್ ಇವತ್ತಲ್ಲ ನಾಳೆ ಒಂದಲ್ಲ ಒಂದಿನ ಬಂದೇ ಬರ್ತಾರೆ ಸರ್. ಅದಕ್ಕೆ ಅಂತಲೇ ಕಾನೂನಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದಕ್ಕೆ ಅಂತ ಸಂವಿಧಾನ ಮಾಡಿದ್ದಾರೆ. ಅದರಂತೆ ರೂಲ್ಸ್ ಹಂಗೆ ಪ್ರೋಸೆಸ್ ಆಗ್ತಾಯಿದೆ ಸರ್. ನಾವು ದಿನನಿತ್ಯ ನಿಮ್ಮ ಮಾಧ್ಯಮದವ್ರನ್ನ ನೋಡ್ತಾ ಇದ್ದೀವಿ. ಸೊ ನಮ್ಮ ಬೆಂಬಲ ಅವ್ರಿಗೆ ಇದ್ದೇ ಇದೆ ಸರ್. ಇವತ್ತೆಲ್ಲ ನಾಳೆ ಎಲ್ಲರೂ ಅವರು ಒಂದು ಡೈಲಾಗ್ ಹೇಳಿದ್ದಾರೆ ಸರ್ ಐರಾವತದಲ್ಲಿ, ನೀವು ಯಾರು ಹೊರಗಡೆ ಗಲಾಟೆ ಮಾಡ್ಕೋಬೇಡಿ, ಆದಷ್ಟು ಬೇಗ ಬರ್ತೀನಿ, ಎಲ್ಲ ಶಾಂತಿ ರೀತಿಯಿಂದ ಸಮಾಧಾನವಾಗಿರಿ ಅಂತಿದ್ದಾರೆ. ಸೊ ಹಂಗಾಗಿ ನಾವಿದ್ದೀವಿ. ಇನ್ನು ಮಿಕ್ತವ್ರು ಏನೇನು ಮಾಡ್ತಾವ್ರೆ ಎತ್ತೆತ್ತು ಅಂತ ನನಗದು ಗೊತ್ತಿಲ್ಲ. ನನಗೆ ಏನು ಅನಿಸುತ್ತೆ ಅದನ್ನ ನಾನು ಓಪನಾಗಿ ಹೇಳ್ತಿದ್ದೀನಿ ಸರ್.
ಯಾರೋ ಒಬ್ಬರು ಮೆಸೇಜ್ ಮಾಡಿದರು, ಲವ್ ಏನೋ ನೀನು ಪಾನಿಪುರಿ ಮಾರೋ ಥರನೋ ಸೌತೆಕಾಯಿ ಒರೆಯೋ ಥರ ಐತೆ ನಿನ್ನ ಮಖ, ಏನಕ್ಕೆ ನಿನಗೆ ಇವೆಲ್ಲ ಅಂತಂದರು. ಸರ್ ಅದು ನಮ್ಮ ವೈಯಕ್ತಿಕ, ನಮ್ಮ ಇಷ್ಟ, ಅದು ಅದು ನಮ್ಮ ಪರ್ಸ್ನಲ್ಲು, ಅವ್ರಿಗೇನಕ್ಕೆ ಸರ್? ನನ್ನ ಬಗ್ಗೆ ಮಾತಾಡಿದ್ರೆ ಸರ್ ತೊಂದರೆ ಇಲ್ಲ ಸರ್. ಇನ್ನೂ ಹತ್ತು ಜನ ಅಲ್ಲ, ಇನ್ನೂ ನೂರು ಜನ ಹೋಗಿಲ್ಲ ಸರ್. ಇವತ್ತೆಲ್ಲ ಒಂದಲ್ಲ ಒಂದಿನ ನಾನು ನಾನು ಒಳ್ಳೆತನ ಅನ್ನೋದಿದ್ದರೆ ಮೇಲೊಬ್ಬರು ತಾಯಿ ಇದ್ದಾರೆ, ನಮ್ಮ ತಂದೆ ತಾಯಿ ಆಶೀರ್ವಾದ ಇದೆ, ಜೊತೆಗೆ ನಾವು ಅಣ್ಣನ ಅಭಿಮಾನಿಯಾಗಿ ನಾವು ಬೆಳೆದೇ ಬೆಳಿತೀವಿ ಸರ್. ಯಾಕೆ ನಮ್ಮ ಹಾರ್ಡ್ ವರ್ಕು ಸರ್, ನಾವು ಯಾರು ನಂಬ್ಕೊಂಡು ಏನು ನಾವು ಬೆಳೀತಾ ಇಲ್ಲ, ನಾವು ಗೇಯ್ಬೇಕು, ನಾವು ತಿನ್ನಬೇಕು. ಆದರೂ ಅಭಿಮಾನ ಇರಬೇಕು, ಅದು ಎಷ್ಟರಲ್ಲಿ ಇಟ್ಟಿರಬೇಕು ಅಣ್ಣನ, ಆ ಯಾವ ಲೆವೆಲಲ್ಲಿ ಇಡಬೇಕು ಆ ತಾಯಿಗೂ ಗೊತ್ತು, ಜನತೆಗೆ ಗೊತ್ತು, ಅದು ನಮಗೂ ಗೊತ್ತು ಸರ್. ಅವರು ನಮ್ಮ ಆರ್ಟಲ್ಲಿ ಸೇವ್ ಔಟಿದ್ದಾರೆ ಸರ್. ಇದ್ರೂ ಒಬ್ಬ ಬಾಸ್ ಫ್ಯಾನೇ, ಸತ್ರು ಡಿ ಬಾಸ್ ಫ್ಯಾನೇ ಸರ್. ನಾನು ಇದ್ದರೂ ಬದುಕಿರೋವರೆಗೂ ನಾನು ಡಿ ಬಾಸ್ ಫ್ಯಾನೇ ಸರ್. ನಾನು ಸರ್ ಇನ್ನೂ ರಿಜಿಸ್ಟ್ರ್ ಮಾಡಿಲ್ಲ, ನಾವು ಹಂಗೆ ಹೇಳ ಹಂಗೆ ಹೇಳಿದೀವಿ ರಿಜಿಸ್ಟ್ರ್ ಮಾಡಿಸ್ತೀವಿ ಅಂತ. ಆರ್ ಟಿ ಒಗೆ ಹೋಗ್ಬೇಕು. ಅಷ್ಟರೊಳಗೆ ಅಭಿಮಾನಿಗಳೇ ಸ್ಟಿಕ್ರಿಂಗ್ ರೇಡಿಯಮ್ಗೆ ಹೋಗ್ಬಿಟ್ಟು ಆಲ್ಮೋಸ್ಟ್ ಅಲ್ಲಿ ಒಂದು ಹತ್ತು ಹದಿನೈದು ಜನ ಗಾಡಿಗೆ ಹಾಕೋಬಿಟ್ಟು ಇವಾಗ ಎಲ್ಲ ಮಾಧ್ಯಮಗಳಲ್ಲೂ ವೈರಲ್ ಆಗಿದೆ. ನರಸೀಪುರ ಮಂಡ್ಯದವರು ಫ್ಯಾನ್ಸ್ ಹುಡುಗರೆಲ್ಲ ಹಾಕೊಂಡಿದ್ದಾರೆ ಸರ್. ಅವ್ರ ಫೋಟೋ ಹಾಕ್ಬಿಟ್ಟು ಸಿಕ್ಸ್ ಒನ್ ಜೀರೋ ಸಿಕ್ಸ್ ಅಂತ ಹಾಕೊಂಡಿದ್ದಾರೆ ಸರ್. ಅಂತಂದರೆ ಅವರ ಜೊತೆಲಿರೋರು ಅಂತಂದರೆ ಅವತ್ತೇನು ನಡೀತು ಅಲ್ಲಿ ಹೆಂಗಾಯ್ತು ಅನ್ನೋದಕ್ಕೆ ನಾವು ಇರಲಿಲ್ಲ, ಅದ್ರ ಬಗ್ಗೆ ನಮಗೂ ಅಷ್ಟು ಐಡಿಯಾ ಇಲ್ಲ, ಅದಕ್ಕೂ ನಮಗೂ ಸಂಬಂಧ ಇಲ್ಲ ಸರ್. ಆಗಿದೆ, ಅದು ತಪ್ಪಾಗಿರತಕ್ಕಂಥ ಕೋರ್ಟಲ್ಲಿ ಏನಿದೆ ಸಂವಿಧಾನದ ಪ್ರಕಾರ ಅದರಂತೆ ನಡೀಲಿ ಸರ್. ನಾವೇನಿದೀವಿ ಜೊತೆಲಿ ಜೊತೆಲಿ ಬಾಸ್ ಜೊತೆ ಇರ್ತೀವಿ ಅಷ್ಟೇ ಸರ್. ಅದ್ರ ಬಗ್ಗೆ ಅವ್ರವ್ರ ಪರ್ಸ್ನಲ್ಲು ಅಲ್ಲೇನಾಯ್ತು ಇಲ್ಲೇನಾಯ್ತು ಅದು ನಮಗೆ ನೆವರ್, ನನಗೇನು ಗೊತ್ತಿಲ್ಲ ಸರ್. ಅದ್ರ ಬಗ್ಗೆ ಗೊತ್ತಿರೋದನ್ನ ಸತ್ಯಾಂಶನ ಇರೋದಕ್ಕೆ ಏನು ಸರ್? ಊಟ ಮಾಡೋದೇ ಉಂಟಂತೆ ಸರ್, ಅದರಲ್ಲಿ ಏನು ಸರ್ ನಿಜ ಹೇಳೋಕ್ಕೇನು ಸರ್? ಕಾನೂನು ಏನು ನಿರ್ಧಾರ ಕೊಡುತ್ತೆ ಸರ್ ಅದರಂತೆ ನಡೀಲಿ ಸರ್. ಪ್ರೋಸೆಸ್ ಏನಾಗುತ್ತೆ ಅದರಂತೆ ನಡೀಲಿ ಸರ್. ಅವ್ರ ಜೊತೆಲಿರೋ ಫ್ರೆಂಡ್ಸ್ಗೂ ಶಿಕ್ಷೆ ಆಗಲಿ, ಆ ರೇಣುಕಸ್ವಾಮಿ ಅವರ ಪತ್ನಿಯವ್ರಿಗೂ ನ್ಯಾಯ ಸಿಕ್ಕಬೇಕು ಸರ್. ಅವ್ರ ಮನೆಯವ್ರಿಗೂ ತುಂಬ ಬೇಜಾರಾಗಿದೆ, ನಮಗೂ ಬೇಜಾರಾಗಿದೆ ಸರ್. ಅವರು ನಮ್ಮಂಗೆ ಒಬ್ಬರು ಮನುಷ್ಯರೇ. ಸೊ ಹಂಗಾಗಿ ಆ ದೇವರು ನೋಡ್ತಾ ಇರ್ತಾರೆ, ನ್ಯಾಯ ಸಿಕ್ಕಲಿ ಸರ್. ಒಟ್ಟಲ್ಲಿ ಒಂದು ಹೆಣ್ಮಗು ಲೈಫ್ನ ಲೀಡ್ ಮಾಡಲಿ, ಅವ್ರು ಇನ್ನೂ ಚೆನ್ನಾಗಿರಲಿ. ಪಾಪ ಮಗು ಹೊಟ್ಟೆಲೈತೆ, ನಮಗೂ ತುಂಬ ನೆನ್ಸ್ಕೊಬಿಟ್ರೆ ಸರ್ ಮೈಯೆಲ್ಲ ಜುಮ್ಮನ್ನುತ್ತೆ. ಬೇಡ, ಅವ್ರನ್ನೂ ದೇವ್ರು ಚೆನ್ನಾಗಿಟ್ಟಿರಲಿ, ಆದಷ್ಟು ಬೇಗ ಬರಲಿ. ಡೆವಿಲ್ ಸಿನಿಮಾ ಮತ್ತೆ ಶೂಟಿಂಗ್ ಮಾಡಲೇಬೇಕು ಬಾಸು, ನಾವಿದ್ದೀವಿ ಜೊತೆಗೆ. ಸೊ ಅದರಿಂದ ಸರ್ ಅವರು ಅಣ್ಣ ಎಲ್ರಿಗೂ ಪ್ರಮೋಷನ್ ಮಾಡಿ ನೀವು ಹೇಳ್ದಂಗೆ ಎಲ್ರಿಗೂ ಸಾಮಾಜಿಕವಾಗಿ ಹೆಲ್ಪ್ ಮಾಡಿದ್ದಾರೆ ಸರ್, ಇಲ್ಲ ಅಂತ ಹೇಳ್ತಾಯಿಲ್ಲ ಸರ್. ಇವಾಗ ಅವ್ರವ್ರ ಮನಸ್ಸಲ್ಲಿ ಸರ್ ಅವ್ರು ಹೋಗಿ ಅವ್ರು ನೋಡಬೇಕು ಸರ್. ಈಗ ನಾವು ನೋಡಬೇಕು ಅಂತೀವಿ ಸರ್, ಅಲ್ಲಿ ಜೈಲ್ ಹತ್ರ ಹೋದರೆ ಬಿಡಲ್ಲ ಸರ್. ಲಾಠಿ ಚಾರ್ಜ್ ಮಾಡೋದು, ತಳ್ಳೋದು, ನೋಕಾಡೋದು. ಸೆಲೆಬ್ರಿಟಿ ಸೆಲೆಬ್ರಿಟೀಸ್ ಅಂತಲೇ ಅವರು ಅಚ್ಚೆ ಹಾಕ್ಸ್ಕೊಬಿಟ್ಟಿದ್ದಾರೆ. ಆ ಸೆಲೆಬ್ರಿಟೀಸೇ ನೋಡ್ತಾ ಇಲ್ಲ ಅಂದಮೇಲೆ ನಿಜವಾದ ಸೆಲೆಬ್ರಿಟೀಸ್ಗಳು ನಾವು ನೋಡಬೇಕು. ಇವಾಗ ನೀವು ನಾವು ನಮ್ಗೆ ಅವಕಾಶ ಕೊಡಿಸಿ ಸರ್, ನಾನು ನಾಳೆಗೆ ಬಾಸ್ನ ಭೇಟಿ ಆಗೋಕ್ಕೆ I am ready to face sir. ಅವರು ಅವ್ರ ವೈಯಕ್ತಿಕ ಅಲ್ವ ಸರ್ ಅದು, ಅವ್ರ ಬಾಂಡಂಗೆ ಅವ್ರು ಬಂದವು ಹೆಂಗೆ ಅಂತ ಅದು ನಾನು ಕಣ್ಣಾರ ನೋಡಿಲ್ಲ. ನಾನು ಕಣ್ಣಾರ ನೋಡಿರೋದು ಕಾರ್ ಕಣ್ಣಾರ ನಾನು ನೋಡಿರೋದು ಬಾಸ್ ವ್ಯಕ್ತಿತ್ವ ಗುಣಗಳು ಹಿಂಗಾಗೋಗಿದೆ ಅನ್ನೋ ಒಂದು ನನ್ನ ನನ್ನ ಕೊರಗೆ ನಾನು ಬೇಸರದಲ್ಲಿದ್ದೀನಿ.
ಅವ್ರು ಅರ್ಥ ಮಾಡ್ಕೋಬೇಕಲ್ವ ದರ್ಶನ್, ಕಷ್ಟಕ್ಕೆ ಯಾರು ಬರ್ತಾರೆ ಅವ್ರಿಗೂ.
ಸರಿಯಾಗಿ ಜಿಮ್ಗೆ ಹೋಗೋಕ್ಕೈತೆಲ್ಲ, ಸರಿಯಾಗಿ ಊಟ ಮಾಡೋಕ್ಕೈತೆಲ್ಲ. ಯಾಕೆ ನಾನು ನನ್ನ ತಂದೆ ತಾಯಿ ನೋಡ್ಕೊಳ್ಳೋದೆ ನನಗೆ ಟೈಮ್ ಅಲ್ಲಿದ್ದು ಅಲ್ಲಿಗೆ ಹೊಂಟೋಯ್ತೈತೆ.
ನಾನು ಮೈಸೂರಿಗೆ ಬರೋದು ಎರಡು ಸಲ ಜಿಮ್ಗೆ, ನಾನು ಓಡಾಡೋದು, ಅದು ಅಲ್ಲಿ ಅಲ್ಲೇ ನಾನು ದುಡಿಯೋದು ಎಂಟುನೂರು ಸಾವಿರ, ಅದು ಅಲ್ಲಿಗೆ ಹೊಟ್ಟೈತೈತೆ ಸರ್. ಇನ್ನು ಜೀವನ ನಡೆಸೋದು ಹೆಂಗೆ ಅನ್ನೋದು ನಮಗೊಂದು ಮನಸ್ಸಲ್ಲಿ ಬೇಜಾರಾಗ್ಬಿಟ್ಟಿದೆ ಸರ್. ಅದು ಈ ಥರ ಘಟನೆಗಳು ಕೇಳ್ತಾವಿಂದ ಒಂದು ವಾರದಿಂದ ಸರಿಯಾಗಿ ನಿದ್ದೆನೂ ಬರ್ತಾಯಿಲ್ಲ. ಸರಿಯಾಗಿ ನಾವು ಊಟ ಮಾಡಿದ್ದೆ ಡೈಜೆಕ್ಷನ್ ಐತಲ್ಲ, ಅಯ್ಯೋ ಬಾಸಿಂಗ್ ಮಾಡಿಬಿಟ್ರಲ್ಲ ಬಾಸಿಂಗ್ ಮಾಡಿಬಿಟ್ರಲ್ಲ ಬಿಡು, ಏನು ಯಾರು ಮಾಡಿಲ್ದೇ ಇರೋ ತಪ್ಪು ಮಾಡಿದಾರೆ ಅವರು, ಒಂದು ಒಳ್ಳೆ ರೀತಿಲಿ ಕಾನೂನು ಸಿಕ್ಕಿದ್ರೆ ಶಿಕ್ಷೆನೂ ಆಗಲಿ, ಬೇಕಾದ್ರೆ ಒಳ್ಳೆ ರೀತಿಲಿ ಏನೋ ಕಾನೂನು ಬೇಲ್ ತಗೊಂಡು ಬಂದರೆ ಅವರು ನ್ಯಾಯ ರೀತಿಲಿ ಅವರು ಅನುಕೂಲವಾಗಿ ಅವ್ರಿಗೆ ಅರ್ಥ ಮಾಡ್ಕೊಳ್ಳಿ ಸರ್. ಅವರೇ ತಮ್ಮದಿರು ಯಾರು, ಫ್ರೆಂಡ್ಸ್ ಯಾರು, ರಿಲೇಷನ್ಸ್ ಯಾರು, ಸಿನಿಮಾದವ್ರು ಯಾರು, ಎಲ್ಲ ಅವರೇ ತಿಳ್ಕೊಬೇಕು, ಅವರೇ ಅರ್ಥ ಮಾಡ್ಕೋಬೇಕು ಸರ್. ಅವ್ರ ವೈಯಕ್ತಿಕ ವಿಚಾರಕ್ಕೆ ನಾವು ಹೋಗಲ್ಲ. ಏನಾರು ಅವ್ರ ಬಗ್ಗೆ ಅವ್ರ ಬಗ್ಗೆ ಯಾರು ಮಾತಾಡಿ ಏನಾರು ಅವ್ರ ಬಗ್ಗೆ ಹೂವು ಅದು ಇದು ಅಪ್ಪುಗಳು ಬಂದರೆ ನಾವು ಫ್ಯಾನ್ಸ್ ಅಂತೂ ಬಿಟ್ಕೊಡಲ್ಲ ಸರ್. ನಮ್ಮದೇ ಟೀಮ್ ಇದೆ ಸರ್, ನಾವು ನಮ್ಮ ಬಾಸ್ನ ನಾವು ಬಿಟ್ಕೊಡಲ್ಲ ಸರ್. ನಾವು ಜೊತೇಲಿ ಯಾವಾಗಲೂ ಇರ್ತೀವಿ ಸರ್ ಸದಾ. ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಸರ್ ಫ್ಯಾನ್ಸ್ ಸರ್ ಇದ್ದೇ ಇರ್ತಾರೆ ಸರ್, ಐದೈದು ಜನ ಹತ್ತು ಜನ ಈಗ ನನಗೆ ಮೆಸೇಜ್ ಮಾಡ್ತಾರೆ, ಏನಪ್ಪ ಜೂನಿಯರ್ ಡಿ ಬಾಸ್ ಎಲ್ಲಪ್ಪ ಕಾಣಿಸ್ತಾನಿಲ್ಲ ನಿಮ್ಮ ಬಾಸು, ಏಯ್ ನಾನು ಯಾ ನಾ ಏಯ್ ನಾನು ಇವಾಗ ಡಿ ಬಾಸ್ ಫ್ಯಾನ್ ಕಣ, ನಾನು ಡಿ ಬಾಸ್ ಫ್ಯಾನು ಅಂತಾರೆ ಸರ್. ಅವ್ರಿಗೆ ಯಾರು ಏನು ಗೊತ್ತಿಲ್ಲದೆ ಇರೋರು ಡಿ ಬಾಸ್ ಅಂತಾರೆ ಇವತ್ತು. ಹಾಂ ಹೌದು ಸರ್, ನಮ್ಮ ಮಹೇಂದ್ರ ಸಿಂಗ್ ಕಾಳಪ್ಪ ಅಂತಿದ್ದಾರೆ ದರ್ಶನ್ ಸರ್ ಫ್ರೆಂಡು. ಅವ್ರೊಂದ್ಸಲಿ ಆರ್ಕೆಸ್ಟ್ರಾದಲ್ಲಿ ನಾನು ದರ್ಶನ್ ಸರ್ ಮಿಮಿಕ್ರಿ ಮಾಡೋಕೆ ಹೋದಾಗ, ಏನಪ್ಪ ನೀವು ನಮ್ಮ ಬನ್ನೂರ್ಗೊಬ್ರು ಜೂನಿಯರ್ ಡಿ ಬಾಸ್ ಆದ್ರಲ್ಲಪ್ಪ ನಮ್ಗೊಂದು ಖುಷಿ ಅಂತಂದೆ. ಸರ್ ಅವ್ರ ಹೆಸ್ರು ಹೇಳ್ಬೇಡಿ, ಅವ್ರ ಹೆಸ್ರಲ್ಲಿ ನಾವು ಅಪ್ಪಟ ಅಭಿಮಾನಿ ಆಗಿದ್ದೀವಿ, ನಾವು do junior D ಬಾಸ್ಗೆ ನಾವು ಸಮಾನವಲ್ಲ ಸರ್, ನಾವು ಅದಕ್ಕೆ ಯೋಗ್ಯತೆನೂ ಇಲ್ಲ ಸರ್ ನಮಗೆ. ಅವರು ಒಬ್ಬರು ದೊಡ್ಡ ಆರ್ಟಿಸ್ಟು, ಈ ಅಭಿಮಾನ ಇದ್ದರೆ ಧನುಷ್ ಅಂತ ಕೂಗಿ, ಧನುಷ್ ಆರ್ಟಿಸ್ಟ್ ಆ್ಯಕ್ಟರ್ ಅಂತ ಕೂಗಿ, ಅದು ನನ್ನೊಂದು ಆಸೆ. ಕಲೆಗೆ ಎಲ್ಲರೂ ಬೆಲೆ ಕೊಡಲೇಬೇಕು ಸರ್ ಅಂತ ನಾನು ಅಂದೆ ಮಹೇಂದ್ರ ಸಿಂಗ್ ಕಾಳಪ್ಪ ಅವ್ರಿಗೆ. ಅವರು ಸಮಾಜ ಸೇವಕರು ಹಾಗೂ ದರ್ಶನ್ ಸರ್ನ ತೀರದಿಂದ ಆಪ್ತರು ಅವರು. ಅವರು ಝೂ ಅಲ್ಲಿ ಒಂದು ಹುಲಿನ ನೋಡೋದಕ್ಕೆ ಹೋಗ್ತಾರೆ ಸರ್. ಹುಲಿ ಮಾತಾಡಿಸ್ಬೇಕಾದ್ರೆ ಅವರು ಅವರು ಅವ್ರ ಥರ ವಾಯ್ಸ್ನ ಪ್ರಯತ್ನ ಮಾಡ್ತೀನಿ. ಸೊ ತಪ್ಪಿದರೆ ಕ್ಷಮೆ ಇರಲಿ. ಸೊ ನಮ್ಮಂಥ ಕಲಾವಿದರಿಗೆ ಸಪೋರ್ಟ್ ಮಾಡಿ. ಯಾರೇ ಒಂದು ಬ್ಯಾ ಬ್ಯಾಡ್ ಕಮೆಂಟ್ಸ್ ಮಾಡೋರಾಗ್ಬೋದು, ಅದು ಇದು ಹೂವು ಅದು ಇದು ಅಪ್ಪು, ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆಂದರೆ ಕಲೆಗೆ ಬೆಲೆ ಇದೆ ಸರ್. ಸೊ ಕಲೆಗೆ ಗೌರವ ಕೊಡಿ. ನಮ್ಮಂಥ ಚಿಕ್ಕ ಚಿಕ್ಕ ಕಲಾವಿದ್ರನ್ನ ನೀವು ಮೇಲೆ ತೆರೆ ಮೇಲೆ ಬರೋ ರೀತಿ ಮಾಡಬೇಕು. ಯಾಕೆ ನೀವುಗಳು ನಮ್ಮ ಮಾಧ್ಯಮದವರು ತುಂಬ ತುಂಬ ಅಂದರೆ ಇಂಪಾರ್ಟೆಂಟು ಸರ್. ನಾವು ಎಷ್ಟು ಗೌರವಿಸ್ತೀವಿ ಅಂದರೆ ನಾವು ಅಷ್ಟೇ ನಾವು ಬೆಲೆನೂ ಕೊಡ್ತೀವಿ ಸರ್. ಬಲೆ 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 ಎಲ ಎಲೆ ಬಲೆ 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 ಮುಂದೇಳೋದಕ್ಕೆ ಇಷ್ಟಪಡ್ತೀನಿ sir. Actually you can too good, you can too bad, ಪರವಾಗಿಲ್ಲ ಸರ್. ಈಗೇನು ಸರ್ ಏನ್ರಣ ಅಕ್ಕ ತಂಗಿರ್ಗೆ ಅಣ್ಣ ತಮ್ಮದಿರ್ಗೆ ಅಂದಾತ್ರಿಗೆ ಅಲ್ಲಲ್ಲಲ್ಲಲ್ಲ thank you thank you ಚಿನ್ನ. ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೆ ಇರಲಿ ಚಿನ್ನ, ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you thank you ಚಿನ್ನ, thank you ಅಪ್ಪಿ, thank you ಅಪ್ಪಿ. ಬಲೆ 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 ಬ ಬಲ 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 ಎಲ್ಲ ಎಲ್ಲ. ಸೊ ಈ ಥರ ಅವರು ಅವರ ವಾಯ್ಸಲ್ಲಿ ನೋಡಿರೋವಂಥ ದೃಶ್ಯದಲ್ಲಿ ನಾನು ನನ್ನ ಕಂಠದಿಂದ ಓನ್ ವಾಯ್ಸಾಗಿ ಸೊ ಮ್ಯಾಚಿಂಗ್ ಆಗಲೇ ಆಗದಾಗಲಿ ಮಾಡಬೇಕು ಅನ್ನಿಸ್ತು ಮಾಡಿದ್ದೀನಿ. ಈ ಕಲೆಗೆ ಬೆಲೆ ಕೊಡಿ, ದಯವಿಟ್ಟು ಗೌರವಿಸಿ. ಸೊ ನಮ್ಮ ಬಾಸ್ ಅಭಿಮಾನಿಯಾಗಿ ನನ್ನ ಖುಷಿಯಿಂದ ಇದು ನಾನು ಹೇಳ್ತಾ ಇದ್ದೀನಿ.
Sir, bad comments ಅಂತಂದರೆ ಅವ್ರಿಗೆ ಮಾಡೋಕ್ಕೆ ಕೆಲಸ ಇರಲ್ಲ, ಹತ್ತು ರೂಪಾಯಿ ಸಂಪಾದನೆ ಇರಲ್ಲ. ಅವ್ರ ತಂದೆ ತಾಯಿ ಚೆನ್ನಾಗಿ ನೋಡ್ಕೊಂಡಿದ್ದಿದ್ರೆ ನಮಗೆ ಸಪೋರ್ಟ್ ಮಾಡ್ತಾಯಿದ್ರು. ಏನು ಮಾಡ್ತೀರಾ, ಟೈಮ್ ಪಾಸ್ ಗಿರಾಕಿ ಏನೋ ಒಂದು ಹತ್ತು ರೂಪಾಯಿ ಕಳ್ಳೆಕಾಯಿ ತಿನ್ಬಿಡೋದು, ಹೋಗಿ ನೈಂಟಿ ಹೊಡ್ಕೊಬಿಡೋದು, ಸಿನಿಮಾ ಬತ್ತು ಅಂದ್ರೆ ಹಾರಾಡೋದು, ಕಿರ್ಚಾಡೋದು. ಸರ್, ಅವರು ನಮ್ಮಷ್ಟು ಅಭಿಮಾನಿಯಾಗಿದ್ರೆ ಸರ್ ನಮ್ಮ ಥರ ಬಂದು ಮಾತಾಡಲಿ, ಇಲ್ವಾ ಸುಮ್ಮನೆ ರಾಗಿ ಮುದ್ದೆ ಉಪ್ಸಾರು ಊಟ ಮಾಡ್ಕೊಂಡು ನೆಮ್ಮದಿಯಾಗಿ ಮಲಗ್ಬಿಡ್ಲಿ ಸರ್. ಅವ್ರ ಪರ್ಸ್ನಲ್ ನಾನು ಮಾತಾಡಿಲ್ಲ, ನನ್ನ ಪರ್ಸ್ನಲ್ ನಾನು ಮಾತಾಡಿದ್ರ ನಾನು ಬಿಟ್ಕೊಡಲ್ಲ. ಇದೇ ಬ್ಯಾಡ್ ಕಮೆಂಟ್ಸ್ ಮಾಡ್ತಾರಲ್ವ ಸರ್, ಇದೇ ಮೈಸೂರಲ್ಲಿ ನಾನು ಎಲ್ಲೂ ಹೋಗಲ್ಲ, ಮೈಸೂರಲ್ಲೇ ಇರ್ತೀನಿ. ನನ್ನ ಹೆಸರು ಧನುಷ್ ಅಂತ, ನನ್ನ ನಂಬರು ಹೇಳ್ತೀನಿ, ಅವ್ರು ಬಂದು ನಾನು ಕಾಂಟ್ಯಾಕ್ಟ್ ಮಾಡಲಿ ಸರ್. ನಾನು ಅವ್ರಿಗೆ ಫೇಸ್ ಟು ಫೇಸ್ ಡೈರೆಕ್ಟಾಗಿ ಹೇಳ್ತೀನಿ. ಈ ಮೀಡಿಯಾದಲ್ಲಿ ಹೇಳ್ಬಿಟ್ಟ ಬಿಲ್ಡಪ್ ಕೇಳ್ತಾನೆ, ತಿರ್ಕೆ ಶೋಕಿ ಮಾಡ್ತಾನೆ ಅಂತಾರೆ ಅಲ್ವಾ ಸರ್. ನಾನು ನನ್ನ ಓನಾಗಿ ನಾನು ದುಡಿತೀನಿ ಸರ್. ನಾನು ದುಡಿಯೋದನ್ನ ಅವ್ರು ಎರಡು ದಿನ ದುಡೀಲಿ ಸರ್, ಅವ್ರಿಗೂ ಅರ್ಥ ಆಯ್ತದೆ. ದುಡ್ಡಿನ ಬೆಲೆ ಗೊತ್ತಿಲ್ಲದೇ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ತಾರಲ್ಲ ಸರ್, ಇದು ಅವ್ರಿಗೆ ಹೇಳ್ತಾ ಇರೋದು ಸರ್. ಕಮೆಂಟ್ ಮಾಡಲಿ ಸರ್, ಖುಷಿನೇ. ಇವತ್ತು ಕಮೆಂಟ್ಸು ಬರಲಿ, ಕೆಟ್ಟದಾಗಿ ಬೈಲಿ, ಏನೇ ಮಾಡಲಿ ಸರ್, ಒಂದಲ್ಲ ಒಂದಿನ ನಮ್ಮ ಬಾಸ್ ಇನ್ನೂ ಎತ್ತರಕ್ಕೆ ಹೋಯ್ತಾರೆ, ನಾವು ಬೆಳೆದೇ ಬೆಳಿತೀವಿ ಸರ್. ನಾವು ಕೋಪ ಮಾಡ್ಕೊಳ್ಳಲ್ಲ, ನೊಂದ್ಕೊಳ್ಳಲ್ಲ, ಬೇಜಾರಾಗಲ್ಲ. ನಮ್ಮ ಬಗ್ಗೆ ಏನೇ ಮಾತಾಡಿ ಯಾರೇ ಏನೇ ಅಂದರೂ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ನಮ್ಮ ಒಳ್ಳೆತನಕ್ಕೆ ನಾವು ಮಾಡೋ ಕೆಲಸದ ಮೇಲಿರೋದು. ನಾವು ಏನೇ ಮಾಡಿದ್ರು ಈ ಕೈಯಲ್ಲಿ ಮಾಡಿದ್ದು ಈ ಕೈಗೆ ಗೊತ್ತಾಗಬಾರ್ದು ಅಷ್ಟೇ. ನಮ್ಮ ತಂದೆ ತಾಯಿ ಏನಿದ್ದಾರೆ ಅವ್ರ ಆಶೀರ್ವಾದದೊಂದಿಗೆ ನಾವು ಬೆಳಿಬೇಕು, ಬೆಳೆಯೋಣ. ಸೊ ದೇವರಲ್ಲಿ ಪ್ರಾರ್ಥಿಸೋಣ, ಬೇಗ ಬನ್ನಿ ಡಿ ಬಾಸ್ ನೀವು, ನಾವು ನಿಮ್ಮನ್ನ ಕಣ್ತುಂಬ ನೋಡಬೇಕು, ನಿಮ್ಮನ್ನು ಭೇಟಿ ಮಾಡಬೇಕು. ಆಗಿರೋ ತಪ್ಪಿಗೆ ಕಾನೂನುಬದ್ಧವಾಗಿ ಶಿಕ್ಷೆ, ಯಾರೇ ತಪ್ಪು ಮಾಡಿದರೂ ಆಗಲಿ. ಸೊ ದಯವಿಟ್ಟು ಆ ಹೆಣ್ಮಗುಗೆ, ಆ ಪಾಪುಗೆ, ಆ ರೇಣುಕಾಸ್ವಾಮಿ ಇಡೀ ಫ್ಯಾಮಿಲಿಗೆ ಧೈರ್ಯ ತುಂಬಬೇಕು ನಾವುಗಳೆಲ್ಲ ನಿಂತ್ಕೊಂಡು. ಸೊ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ. ಜೈ D boss, I love you D boss. ನಾವು ನಿಮ್ಮನ್ನು ಬಿಟ್ಕೊಡಲ್ಲ. ಬಾಸ್ ಬಾಸ್ ಡಿ ಬಾಸ್, ಅದು ನನ್ನ lucky number six one zero six, ನನ್ನ mobile number last seven triple nine. I love you boss.
ಇದು ಮಾನವೀಯ ಸಂದೇಶದ ಜನವಾಹಿನಿ.